ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿ ಹಾಗೆ ಇನ್ಸೈಡಲ್ಲಿ ತುಂಬ ಸಾಫ್ಟಾಗಿ ಮತ್ತು ಜ್ಯೂಸಿಯಾಗಿ ಬಾದಾಮ್ ಪುರಿನ ಯಾರು ಬೇಕಾದರೂ ಮಾಡ್ಬೋದು, ಕಷ್ಟನೇ ಅಲ್ಲ, ತುಂಬಾ ರುಚಿಯಾಗಿರುತ್ತೆ, ಮಾಡೋದು ಕೂಡ ತುಂಬ ಸುಲಭ. ನಾನು ಈ ವಿಡಿಯೋದಲ್ಲಿ ಬಾದಾಮ್ ಪುರಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. Welcome back to Mee Arpitha vlogs. ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಬೌಲ್ನಲ್ಲಿ ಸಕ್ಕರೆನ ತೊಗೊತಾ ಇದ್ದೀನಿ. ಇದು ಸಕ್ಕರೆ ಪಾಕನ ಮಾಡ್ಕೊಳ್ಳೋದಕ್ಕೆ. ಅದೇ ಬೌಲ್ನಲ್ಲಿ ಇವಾಗ ನಾನು 1 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು, ಅದು ಪಾಕ ಏನು ಬರೋದು ಬೇಡ, ನಾರ್ಮಲಾಗಿ ಒಂದು ಕುದಿ ಬರೋದಕ್ಕೆ ಸ್ಟವ್ ಮೇಲೆ ಇಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಾನು ಇನ್ನೊಂದು ಪಾತ್ರೆನ ತೊಗೊಂಡು ಅದೇ ಬೌಲ್ನಲ್ಲಿ ನಾನು 1 ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕಲರ್ಗೋಸ್ಕರ ನಾನು ಒಂದು ಚಿಟಿಕೆಯಷ್ಟು ನಾನು ಸ್ವಲ್ಪ ಹಾಗೇನೇ ಫುಡ್ ಕಲರ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಹಾಕೋದ್ರಿಂದ ಕಲರ್ ಬರುತ್ತೆ ಅಂತ ಅಷ್ಟೇ. ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಆ ಕಲರು ಮತ್ತು ಉಪ್ಪು ಆ ಮೈದಾ ಹಿಟ್ಟೊಳಗಡೆ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಸ್ಪೂನಿಂದನೇ. ಕಲರು ಒಂದೇ ಕಡೆ ಇದ್ದರೆ ಒಂದು ಕಡೆ ಮಾತ್ರ ಗಂಟ್ಕಂಡು ಥರ ಆಗುತ್ತೆ. ಹಾಗಾಗಿ ಇವಾಗ 1 ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಆ ಮೈದಾ ಹಿಟ್ಟಿಗೆಲ್ಲ ನೀಟಾಗಿ ಸ್ಪ್ರೆಡ್ ಆಗೋ ಥರ ಕೈಯಿಂದ ಕಲಿಸ್ಕೊತಾ ಇದ್ದೀನಿ. ಕೆಲವರು ಇಲ್ಲಿ ಡಾಲ್ಡಾ ಬಳಸ್ತಾರೆ, ತುಂಬ ಸಾಫ್ಟಾಗಿರುತ್ತೆ ಅಂತ. ಸೊ ಸ್ವಲ್ಪ ಸಾಫ್ಟ್ ಇಲ್ಲ ಅಂದ್ರೂ ಕ್ರಿಸ್ಪಿ ಆಗಿದ್ರೂ ಪರವಾಗಿಲ್ಲ, ಡಾಲ್ಡಾನ ಬಳ್ಸೋಕ್ಕೆ ಹೋಗಬೇಡಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ, ತುಪ್ಪನೇ ಬಳಸ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ನಾನು ನೀರನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಫುಡ್ ಕಲರ್ನು ಕೂಡ ಜಾಸ್ತಿ ಯೂಸ್ ಮಾಡಿಲ್ಲ, ಹಾಗಾಗಿ ಕಲರ್ ಕೂಡ ನಂದು ಅಷ್ಟೊಂದು ಬ್ರೈಟಾಗಿ ಕಾಣಿಸ್ತಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಾನು ಸ್ವಲ್ಪ ಮಾತ್ರ ಯೂಸ್ ಮಾಡಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾರ್ಮಲಾಗಿ ಚಪಾತಿ ಹಿಟ್ಟು ಅಥವಾ ಪೂರಿ ಹಿಟ್ಟನ್ನ ಕಲಿಸ್ಕೊತೀವಿ ಅಲ್ವಾ, ಅದಕ್ಕೆ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ನೀರು ಹಾಕ್ಕೊಂಬಿಟ್ರೆ ತೆಳು ಆಗುತ್ತೆ, ಹರಿಬೇಕಾದ್ರೆ ತುಂಬ ತೆಳು ಬರೋದಿಲ್ಲ, ಹಾಗೆ ಅಂಟ್ಕೊಂಡು ಅಂಟ್ಕೊಂಡು ಕಿತ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಎಷ್ಟು ನಾದ್ಕೊತೀವೋ ಅಷ್ಟೂ ಚೆನ್ನಾಗಿ ಬರುತ್ತೆ ಬಾದಾಮ್ ಪುರಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಹೀಗೆ ನಾದ್ಕೊತಾ ಇದ್ದೀನಿ. ಬೇಕಿದ್ದರೆ ಮಿಡಲಲ್ಲಿ ಕೂಡ ಒಂದೆರಡು ಸ್ಪೂನ್ ಮತ್ತೆ ಮತ್ತೆ ನೀವು ತುಪ್ಪನ ಯೂಸ್ ಮಾಡ್ಬೋದು. ನಾನು 1 ಸ್ಪೂನ್ ಆಗುವಷ್ಟು ಇಲ್ಲಿ ತುಪ್ಪನ ಯೂಸ್ ಮಾಡಿದ್ದೀನಿ. 1 ಸ್ಪೂನ್ ಆದರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ ಇದಕ್ಕೆ ತುಪ್ಪ. ಅಷ್ಟರಲ್ಲೇ ನೀಟಾಗಿ ಸಾಫ್ಟಾಗಿ ನೀಟಾಗಿ ಆಗುತ್ತೆ. ಇವಾಗ ನೋಡಿ, ಹಿಟ್ಟು ರೆಡಿಯಾಗಿದೆ. ನಾನು ಈ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಈ ಹಿಟ್ಟನ್ನು 10 ನಿಮಿಷಗಳ ಕಾಲ ಹಾಗೆಯೇ ಬಿಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಅದು ನೆನ್ಕೊಂಡಂಗಾದರೆ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಅರಿಯೋದಕ್ಕೂ ನೀಟಾಗಿ ಬರುತ್ತೆ ಅಂತ ಅಷ್ಟೇ.
ಇವಾಗ 10 ನಿಮಿಷ ಹಾಗೇ ಒಂದು ಪ್ಲೇಟ್ನ ಮುಚ್ಚಿ ಬಿಡ್ತೀನಿ ಅದಕ್ಕೆ. ಅಷ್ಟರಲ್ಲಿ ನೋಡಿ ಪಾಕ ಕೂಡ ಆಗಿದೆ. ಅದಕ್ಕೆ ಸ್ವಲ್ಪ ಏಲಕ್ಕಿನ ಒಂದು 3 ಏಲಕ್ಕಿ ಆಗೋಷ್ಟು ಕುಟ್ಟಿ ಪುಡಿ ಮಾಡಿ ನೀಟಾಗಿ ಅದರಲ್ಲಿ ಒಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪಾಕ ಏನು ಬರೋದು ಬೇಡ. ಇವಾಗ ಇದು ರೆಡಿಯಾಗಿದೆ. ಇವಾಗ ನಾನು ಇನ್ನೊಂದು ಪಾತ್ರೆನ ಇಟ್ಟು ಎಣ್ಣೆನ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ನೀವು ಯಾವುದೇ ರೀತಿ ಎಣ್ಣೆನಾದ್ರೂ ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ಬೋದು ನೀವು. ಎಣ್ಣೆ ಕೂಡ ಕಾಯ್ತಾ ಇರುತ್ತೆ. ಅಷ್ಟರಲ್ಲಿ ನಾನು ಒಂದು 10 ನಿಮಿಷ ಇದು ಮುಚ್ಚಿ ಇಟ್ಟಿದ್ದೆ ಅಲ್ವ, ಇದು ಕೂಡ ನೋಡಿ ನೀಟಾಗಿ ಸೆಟ್ಟಾಗಿದೆ, ಸಾಫ್ಟಾಗಿದೆ. ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಅಲ್ವ, ಇಷ್ಟಿಷ್ಟು ಉಂಡೆಗಳನ್ನ ಮಾಡಿಕೊಂಡು ನಾನು ಇವಾಗ ಮೈದಾ ಹಿಟ್ಟಿನ ಪೌಡ್ರಿಂದನೇ ಅದನ್ನು ಮಿಕ್ಸ್ ಮಾಡಿಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಈ ಥರ ಒಂದು ಮೆಥಡು, ಇನ್ನೊಂದು ಥರ ಒಂದು ಮೆಥಡಲ್ಲಿ ನಾನು ನೆಕ್ಸ್ಟು ತೋರಿಸ್ತೀನಿ. ನೆಕ್ಸ್ಟು ಬಾದಾಮ್ ಪುರಿನ ಹೇಗೆ ಮಾಡ್ತೀನಿ ಅಂತ. ಈ ಥರ ಅರಿಯೋದಕ್ಕಿಂತ ಆ ಥರ ಇನ್ನೊಂದು ಥರ ತೋರಿಸ್ತೀನಲ್ವ, ಆ ಥರ ಮಾಡಿದ್ರೆ ತೆಳು ಬರುತ್ತೆ ಅಂತ ಅಷ್ಟೇ. ತೆಳು ಇದ್ದರೆ ತುಂಬ ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಒಳಗಡೆ ಎಲ್ಲ ಬೇಯುತ್ತೆ. ಇಲ್ಲ ಅಂತಂದರೆ ತುಂಬ ದಪ್ಪ ದಪ್ಪವಾಗಿ ಹರ್ಕೊಂಡ್ರೆ ಬಾದಾಮ್ ಪುರಿ ಏನಾಗುತ್ತೆ ಅಂದರೆ ಹಸಿ ಹಸಿ ಇರುತ್ತೆ ಒಳಗಡೆ. ಇವಾಗ ನೋಡಿ ಈ ಥರ ಮಡಚ್ಕೊತಾ ಇದ್ದೀನಿ ನಾನು. ಈ ಥರ ಮಡಚ್ಕೊಂಡು ಒಂದು ಸ್ಪೋರ್ಕ್ ತೊಗೊಂಡು ನಾನು ಜಸ್ಟ್ ಹಾಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಥರ ಏನಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ ಅಂದರೆ ಸಕ್ಕರೆ ಪಾಕದ ಒಳಗಡೆ ಹಾಕಿದಾಗ ಅದು ಒಳಗಡೆ ಹೀರ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಇವಾಗ ಇನ್ನೊಂದು ಥರ ಮೆಥಡಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಹರ್ಕೊತಾ ಇದ್ದೀನಿ ಫಸ್ಟು. ಈ ಥರ ಒಂದು ಹರ್ಕೊಂಡು ಕೂಡ ಅದೇ ರೀತಿ ಲಟ್ಟಿಸ್ಕೊತಾ ಇದ್ದೀನಿ ನಾನು.
ಮತ್ತು ಇನ್ನೊಂದು ನಾನು.
2 ಅಥವಾ 3 ಎಷ್ಟು ಬೇಕಾದರೂ ಲಟ್ಟಿಸ್ಕೋಬೋದು. ಇವಾಗ ಅದ್ರ ಮೇಲ್ಗಡೆ ಸ್ವಲ್ಪ ತುಪ್ಪನ ಸರುಕೊಂಡು ಇನ್ನೊಂದು ಏನು ಅರ್ದಿರೋದಿತ್ತಲ್ವ ಅದನ್ನು ಸೇರಿಸ್ಕೊಂಡು ಅದ್ರ ಮೇಲ್ಗಡೆ ಮತ್ತೆ ಇನ್ನೊಂದು ಸಲ ಲಟ್ಟಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಇಷ್ಟು ತೆಳು ಮಾಡಿಕೊಂಡು ಇವಾಗ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು ಚಾಕುನಲ್ಲಿ ಈ ಥರ ನೋಡಿ ಎರಡರಲ್ಲಿ ಇದ್ದಿದ್ದು 4 ಆಗೋಯ್ತು ಇದರಲ್ಲಿ. ಇವಾಗ ಇನ್ನೂ ತುಂಬ ತೆಳು ಬರುತ್ತೆ. ಒಂದೊಂದೇ ಆ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಬಂದ್ರೂ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಈ ಥರ ಆಯಿತು. ಈ ಥರ ತೆಳು ಇದ್ದರೆ ಏನಂದರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಇದೇ ರೀತಿ ಎಲ್ಲದನ್ನು ನಾನು ರೆಡಿ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ವ, ಇದೇ ರೀತಿ ಎಲ್ಲದನ್ನು ರೆಡಿ ಮಾಡಿಕೊಂಡೆ. ಕೈಯಿಂದ ಸ್ವಲ್ಪ ಮುಂದ್ಗಡೆ ಭಾಗದಲ್ಲಿ ಈ ಥರ ಪ್ರೆಸ್ ಮಾಡಿ. ಇವಾಗ ನೋಡಿ ಪಾತ್ರೆಯಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ, ಅದು ಕೂಡ ಎಣ್ಣೆ ಕಾಯ್ದಿತ್ತು, ಬಿಸಿ ಆಗಿತ್ತು. ಇವಾಗ ನೋಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾನು ಈ ರೀತಿ ಬಾದಾಮ್ ಪುರಿನ ಒಂದೊಂದೇ ಸೇರಿಸ್ಕೊತಾ ಇದ್ದೀನಿ. ಇದು ತುಂಬ ಲೇಟೇನು ಆಗೋದಿಲ್ಲ, ಸ್ವಲ್ಪ ಬೇಗನೆ ಆಗುತ್ತೆ. ಮೈದಾ ಹಿಟ್ಟಲ್ವ, ಹಾಗಾಗಿ ಅಂದರೆ ಏನು ಫೋಲ್ಡ್ ಮಾಡಿರ್ತೀವಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಸಮಯ ಬೇಯಿಸ್ಕೋಬೇಕಾಗುತ್ತೆ. ಇನ್ಸೈಡು ಹಸಿ ಹಸಿ ಇರುತ್ತೆ ಅನ್ನೋ ಉದ್ದೇಶಕ್ಕೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೋಬೇಡಿ ಇದನ್ನು, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಈ ಥರ ನೋಡಿ ತಿರುಗಿಸಿ ಹಾಕ್ಕೊಳ್ಳಿ.
ಈ ರೀತಿ ಮಾಡ್ಕೊತಾ ಇದ್ದೀನಿ. ನಾನು ಫುಡ್ ಕಲರ್ ಜಾಸ್ತಿ ಯೂಸ್ ಮಾಡಿಲ್ಲ, ಹಾಗಾಗಿ ಕಲರ್ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ ಅಷ್ಟೇ. ಬಟ್ ತಿನ್ನೋದಕ್ಕೆ ರುಚಿ ಮಾತ್ರ ತುಂಬ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ತುಂಬ ಹಾರ್ಡಾಗಿರಲಿಲ್ಲ, ತುಪ್ಪ ಯೂಸ್ ಮಾಡಿರೋದ್ರಿಂದ ನಾರ್ಮಲಾಗಿ ಸಾಫ್ಟಾಗಿ ಚೆನ್ನಾಗಿತ್ತು. ಡಾಲ್ಡ ಯೂಸ್ ಮಾಡ್ತಾರೆ ಕೆಲವೊಬ್ಬರು, ಮೊಸರು ಯೂಸ್ ಮಾಡ್ತಾರೆ. ಬಟ್ ನಾನು ತೋರಿಸಿರೋ ರೀತಿ ಮಾಡಿ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾವು ಔಟ್ಸೈಡ್ ತೊಗೊಂಬಂದು ತಿಂತೀವಿ, ಅದು ಯಾವ್ಯಾವ ಎಣ್ಣೆನಲ್ಲಿ ಮಾಡಿರ್ತಾರೆ ಏನೂ ಗೊತ್ತಿರೋದಿಲ್ಲ. ಹಾಗಾಗಿ ಸ್ವಲ್ಪ ರುಚಿ ಕಮ್ಮಿ ಆದ್ರೂ ಎಷ್ಟು ಆಗುತ್ತೋ ಅಷ್ಟು ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ನೋಡಿ, ಈ ಥರ ನಾನು ತಿರುಗಿಸಿ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ, ನೀಟಾಗಿ ಬೇಯಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಅದು ಬಬಲ್ಸು ಗುಳ್ಳೆಗಳೆಲ್ಲ ಯಾವಾಗ ಸ್ಟಾಪ್ ಆಗುತ್ತೋ ಆವಾಗ ಇದು ಆಗಿದೆ ಅಂತ ಅರ್ಥ. ಮೇಲ್ಗಡೆ ಕ್ರಿಸ್ಪಿಯಾಗಿಯೇ ಇರುತ್ತೆ, ಇಷ್ಟೊಂದು ಬೇಯ್ತಿದೆಯಲ್ಲ ಎಣ್ಣೆಯಲ್ಲಿ ಅಂದ್ಕೋಬೇಡಿ. ಆಮೇಲೆ ಅದು ಸಿರಪ್ಪಿಗೆ ಹಾಕಿದ ಮೇಲೆ ಅದು ಸಾಫ್ಟ್ ಆಗುತ್ತೆ ಸಕ್ಕರೆ ಪಾಕಕ್ಕೆ. ಇವಾಗ ನೋಡಿ, ಆಲ್ಮೋಸ್ಟ್ ಇದು ಆಗಿದೆ. ಇವಾಗ ಇದನ್ನು ಎತ್ಕೊಳ್ಳೋಣ ನಾವು ಬೇರೆ ಪಾತ್ರೆಗೆ. ಇಷ್ಟು ನೋಡ್ತಾ ಇದ್ದೀರಾ ಅಲ್ವಾ, ಇಷ್ಟು ಆದರೆ ಸಾಕು. ತುಂಬ ಈಸಿ, ಯಾರು ಬೇಕಿದ್ರೂ ಮಾಡ್ಬೋದು. ಸ್ವಲ್ಪ ರುಚಿ ಆಚೆ ಈಚೆ ಆದ್ರೂ ಪರವಾಗಿಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ನೋಡಿ, ಇವಾಗ ಎಲ್ಲದನ್ನು ನಾನು ಎತ್ಕೊಳ್ತಾ ಇದ್ದೀನಿ. ಅದೇ ರೀತಿ ಉಳಿದಿರೋ ಅಂಥ ಎಲ್ಲದನ್ನು ಫ್ರೈ ಮಾಡಿಕೊಂಡೆ ನಾನು ಬಾದಾಮ್ ಪುರಿನ. ನೋಡಿ, ಇವಾಗ ಸಕ್ಕರೆ ಪಾಕದೊಳಗಡೆ ನಾನು ಒಂದೊಂದೇ ಬಾದಾಮ್ ಪುರಿನ ಸೇರಿಸ್ಕೊತಾ ಇದ್ದೀನಿ. ನೀವು ಅಗಲ ಇರೋ ಪಾತ್ರೆಗೆ ಹಾಕಿದ್ದೀರಾ, ಸಿರಪ್ ಜಾಸ್ತಿ ಇತ್ತು ಅಂತಂದರೆ ಜಾಸ್ತಿನ ಬೇಕಾದ್ರೂ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡು ನಾನು 4 ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀಟಾಗಿ ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ, ಮಗ್ಚಿ ಹಾಕ್ತಾಯಿದ್ದೀನಿ. ಹಿಂಗೆ ಈ ಥರ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಸ್ವಲ್ಪ, ಅದು ಸಕ್ಕರೆ ಪಾಕ ಏನಿದೆ ಅದು ಒಳಗಡೆ ಇಳೀಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ, ಈ ಥರ ನಾನು ಅದುಮ್ತಾ ಇದ್ದೀನಿ ಸ್ಪೂನಿಂದ. ಈ ಥರ ಪ್ರೆಸ್ ಮಾಡಿ ಒಂದು 10 ನಿಮಿಷ ಅಥವಾ ಇನ್ನೂ ಜಾಸ್ತಿ ಬಿಟ್ಟರೂ ನಡೆಯುತ್ತೆ. ನಾನಿಲ್ಲಿ 20 ನಿಮಿಷಗಳ ಕಾಲ ಬಿಟ್ಟಿದ್ದೆ ಒಂದೊಂದು ಸಲ ಹಾಕಿದಾಗ. ಇವಾಗ ನೋಡಿ, 20 ನಿಮಿಷ ಆದಮೇಲೆ ಈ ಥರ ಆಗಿದೆ. ಆಲ್ಮೋಸ್ಟ್ ಸಿರಪ್ ಎಲ್ಲ ಇನ್ಸೈಡು ಅದು ಹೀರ್ಕೊಂಡಿದೆ. ಇವಾಗ ನಾನು ಎತ್ಕೊತಾ ಇದ್ದೀನಿ, ಪ್ಲೇಟ್ಗೆ ಒಂದೊಂದೇ ಸರ್ವ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ಪೂನ್ ತೊಗೊಂಡು ಈ ಥರ ಸ್ವಲ್ಪ ಸಿರಪ್ ಇರುತ್ತೆ ಅಲ್ವಾ ಇನ್ಸೈಡ್, ಈ ಥರ ಮಾಡಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಿಜವಾಗ್ಲೂ ಎಷ್ಟು ದಿನ ಇಟ್ಟರು ಇದು ಮೆತ್ತಗಾಗೋದಿಲ್ಲ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಅಥವಾ ನಿಮ್ಮ ಮನೇಲಿ ಆಲ್ರೆಡಿ ಮಾಡ್ತಿದ್ದೀರಾ ಅಂತ ಅಂದರೆ ಹೇಗಿರುತ್ತೆ ಅಂತ ಹೇಳಿ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ ಆಗಿದೆ. ಸಕ್ಕರೆ ಪಾಕದಿಂದ ತೆಗೆದ ತಕ್ಷಣವೇ ಇಲ್ಲಿ ಕೊಬ್ಬರಿ ತುರಿನ ನಾನು ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ. ಬಾದಾಮ್ ಪುರಿ ಅಂದರೆ ಕೊಬ್ಬರಿ ತುರಿ ಹಾಕಲೇಬೇಕು ಮೇಲ್ಗಡೆ. ಕೆಲವೊಬ್ಬರು ಒಂದೊಂದು ಏಲಕ್ಕಿನ ಮಧ್ಯದಲ್ಲಿ ಚುಚ್ಚುತ್ತಾರೆ. ಸೊ ನಮ್ಮ ಮನೇಲಿ ಆ ಥರ ಮಾಡಲ್ಲ, ನಾನು ನಮ್ಮ ಮನೇಲಿ ಹೆಂಗೆ ಮಾಡ್ತಾರೋ ಆ ಥರ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಈ ಥರ ಎಷ್ಟು ಬೇಕಷ್ಟು ಎರಡು ಸೈಡೂ ಹಾಕಿ ಸಕ್ಕರೆ ಪಾಕದಿಂದ ತೆಗೆದ ತಕ್ಷಣವೇ ಕೊಬ್ಬರಿ ತುರಿನ ಹಾಕೋದ್ರಿಂದ ಆ ಕೊಬ್ಬರಿ ತುರಿ ಅದಕ್ಕೆ ಅಂಟ್ಕೊಳ್ಳುತ್ತೆ, ಕೆಳಗಡೆ ಉದುರೋದಿಲ್ಲ ಅನ್ನೋ ಉದ್ದೇಶಕ್ಕಷ್ಟೇನೆ. ಇವಾಗ ನೋಡಿ ರೆಡಿ ಆಯಿತು. ಎಲ್ಲದಕ್ಕೂ ಅದೇ ಥರ ಹಾಕಿದೆ ನಾನು.
ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಇದು ಸಕ್ಕರೆ ಪಾಕ ಇನ್ನೂ ಇಟ್ಟಷ್ಟು ಹೀರ್ಕೊಳ್ಳುತ್ತೆ. ಅದೇ ರೀತಿ ಉಳಿದಿರೋ ಅಂತಹ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅವನ್ನು ಕೂಡ ನಾನು ಸಕ್ಕರೆ ಪಾಕದೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೇ ಸಲ ಹಾಕೋದಕ್ಕಾಗಲಿಲ್ಲ, ಹಾಗಾಗಿ ನಾನು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಿ ಅಲ್ವಾ ಎಷ್ಟು ಈಸಿಯಾಗಿ ಆಗೋಗ್ಬಿಡುತ್ತೆ ಅಂತ. ಬಾದಾಮ್ ಪುರಿನ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ, ಕಲರು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾನು ಜಸ್ಟ್ ಇವಾಗ ಸಕ್ಕರೆ ಪಾಕದಿಂದ ತೆಗ್ದಿರೋದ್ರಿಂದ ಸ್ವಲ್ಪ ಲೈಟಾಗಿ ಈ ಥರ ಹಾರ್ಡಾಗಿ ಕಾಣಿಸ್ತಿದೆ. ಬಟ್ ಅದು ಒಂದು 5 ಅವರ್ಸ್ 6 ಅವರ್ಸ್ ಆದಮೇಲೆ ತುಂಬಾ ಮೆತ್ತಗಾಗಿರುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಿ ಅಲ್ವಾ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.